ದೇವ್ರನ್ನ ನಾನು ಇದಿಲ್ಲೇನಲ್ಲ, ನಾವು ಹುಡುಗ ಇದ್ದ.
దేవునికి ಸ್ತುತಿ ಕలుగునుగాಕ. ಇವರು ಅನ್ಯ ಜನರು, ಅನೇಕ ಪೂಜೆ ಇಲ್ಲಿ ಗುಡಿ ಪೂಜಾರಿ ಅವರು. ಇವರು ಗುಡಿ ಕರೆಕ್ಟ್ ಎಲ್ಲ ನೋಡ್ರಿ, ಮತ್ತೆ ಹೂ ಅನ್ವಾಡ್ರಿ ಅಲ್ಲಮ್ಮ, ಯಾರು ಹೂ ಅನ್ವಾಡ್ರಿ. ಇವರು ಗುಡಿ ಪೂಜಾರಿ ಇವರು, ಇಲ್ಲಿ ಇರುವಂತ ಗುಡಿ ಪೂಜಾರಿ, ಮಾರಮ್ಮ ಗುಡಿ ಪೂಜಾರಿ ಇವರು. ಆದ್ರೆ ದೇವರು ನಂಬಿದಾಗಳಿಂದ ಅವರಿಗೆ ಕುಟುಂಬದಲ್ಲಿ ಶಾಂತಿ ಸಮಾಧಾನ. ಫಸ್ಟ್ ಇವರು ಮಗ, ಸಣ್ಣ ಮಗ ಬಂದ ದೇವರ ಹತ್ರ, ಸಣ್ಣ ಮಗ ದೇವರ ಹತ್ರ ಬಂದಾಗಲಿಂದ ಇವರು ಕೂಡ ಬಂದ್ರು. ದೇವರ ಕೃಪೆಯಿಂದ ಅವಾಗ್ಲಿಂದ ದೇವರ ಮಹಿಮೆ ಪಡಿಸ್ಕೊಂತಿದಾರ. ಯಾವಾಗ ಇವರು ದೇವರು ನಂಬಿದ್ರು ಅವಾಗಲಿಂದ ಇವರು ಕುಟುಂಬದಲ್ಲಿ ಶಾಂತಿ ಸಮಾಧಾನ ಆರೋಗ್ಯ ದೇವರು ಕೊಟ್ರು, ದೇವರ ಆಶೀರ್ವಾದ ಮಾಡಿದ್ರು ಪ್ರಿಯರೇ. ಅದೇ ರೀತಿಗೆ ಇಲ್ಲಿ ನೋಡಿ, ಇವ್ರದ್ದು ಸ್ವಲ್ಪ ಪಾರ್ಶ್ವವಾಯು ತರ, ಪಾರ್ಶ್ವವಾಯು ಅಂತಲ್ಲ, ಪಾರ್ಶ್ವವಾಯು ತರ ದೇವ್ರ ಕೃಪೆಯಿಂದ ಸೇವಕರು ಪ್ರಾರ್ಥನೆ ಮಾಡಿದಾಗಲಿಂದ ದೇವರ ಅದ್ಭುತ ಕಾರ್ಯ ಮಾಡಿ ಒಂದ್ಸಲ ಅಲ್ಲ, ಅನೇಕ ಸಾರಿ ನಾನು ಪ್ರಾರ್ಥನೆ ಮಾಡಿದೆ, ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡಿದಾಗಲಿಂದ.
ಒಂದ್ಸಲ ಹೋದ್ರೆ 20,000 ಬೇಕು, ಅಯ್ಯೋ ಕರ್ಕನ ಹೋದ್ರೆ 20,000 ಬೇಕು.
ಒಂದ್ಸಾರಿ ಒಂದ್ಸಾರಿ ಹೋದ್ರೆ 20,000 ಆಗ್ತಿತ್ತು.
ಆಗ್ತದೆ.
ಒಂದ್ಸಾರಿ ಹೋದ್ರೆ 20,000 ಆಗ್ತಿತ್ತು. ನಾನೇ ಕರ್ಕೊಂಡು ಹೋಗಿದ್ದೆ. ಆದ್ರೆ ಬಲವಾದಂತ ಪ್ರಾರ್ಥನೆ ಮಾಡಿದೆ, ಸ್ವಾಮಿ ನಿನ್ನ ಕೃಪೆ ಇಳಿದು ಬರ್ಲಪ್ಪ ನಿನ್ನ ಮಗನ ಮೇಲೆ. ಹೆಂಗ್ ಗೊತ್ತಾ, ಅನೇಕ ಜನ ಇರಕಲ್ಲ, ಯೇಸುದಾಸ್ ಇರಕಲ್ಲ, ಯೇಸುದಾಸ್ ಇರಕಲ್ಲಂತೆ, ಬಹಳ ಹೊಡೆದು ಬಿಡುತ್ತಾ, ಕೆಲಸ ಮಾಡಕಲ್ಲ,
ಕೆಲಸ ಮಾಡಕ್ಕಲ್ಲ, ಇನ್ನು ಆಗತ್ತ ಆತನ ಕೆಲಸ ಅಂತ ಜನ
ಅಂತ ಅನೇಕ ಜನ ನನ್ನ ಕಿವಿಗೆ ಬರ್ತದೆ. ಇವ್ರ ಕಿವಿಗೆ ಏಸು ಹೋಗಿ ಗೊತ್ತಿಲ್ಲ ನನಗೆ. ನನ್ನ ಕಿವಿಗೆ ಬಂದಂಗೆಲ್ಲ ನಾನು, ಅಪ್ಪ ನನ್ನ ಸಂಘ ಸಭೆಯಪ್ಪ, ನಾನು ಕರುಣಿಸು ಸ್ವಾಮಿ, ಅಪ್ಪ ನನ್ನ ಪ್ರಾರ್ಥನೆ ಕೇಳಿ ಆ ಮಗನನ್ನು ಪ್ರಾಣದ ಕೂಟ ಉಳಿಸು ಅಂತೇಳಿ ನಾನು ಪ್ರಾರ್ಥನೆ ಮಾಡಿದ್ರೆ ಇವತ್ತು ನಮ್ಮ ಮುಂದೆ ನಿಂತು ಅವರು ಸಾಕ್ಷಿ ಹೇಳ್ತಿದ್ದಾರೆ.
ಹಲ್ಲೆಲೂಯಾ.
ಹಲ್ಲೆಲೂಯಾ. ದೇವರ ಮಗನ ಆಶೀರ್ವಾದ ಮಾಡಿ. ಇನ್ನು ಹೇಳ್ಬೇಕಂದ್ರೆ ಮಸ್ತ್ ಐತಿ.
ನನಗಾಗಿ ಧರೆಗೆ ಬಂದೆ, ನನಗಾಗಿ ಧರೆಗೆ ಬಂದೆ, ಕೆಟ್ಟಂತ ನನ್ನನ್ನು ನೀತಿಯ ಕಲಿಸಲು, ನೀತಿಯ ಕಲಿಸಲು. ಏಸಯ್ಯ, ಏಸಯ್ಯ.